Hey guys, welcome back to Nish Kannada vlogs. ಈ ವ್ಲಾಗಲ್ಲಿ ಇವತ್ತು ನಾವು ನಮ್ಮ ಪಾಪುದು ನೇಮ್ ರಿವೀಲಿಂಗ್ ಸೆರೆಮನಿಗೋಸ್ಕರ ಏನೆಲ್ಲ ಪ್ಲಾನಿಂಗ್ ಮಾಡಿದ್ವಿ, ಹಾಗೆ ಹೇಗೆಲ್ಲ ಪ್ರಿಪೇರ್ ಆಗ್ತಾ ಇದೀವಿ ಅನ್ನೋದನ್ನ ತೋರಿಸ್ತೀನಿ. ವ್ಲಾಗ್ನ ಫುಲ್ ನೋಡಿ, ಯಾರು ಮಿಸ್ ಮಾಡಬೇಡಿ ಮಧ್ಯದಲ್ಲಿ. ಫಸ್ಟ್ಗೆ ನಾವು ಮಾಡಿದ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ಸಹ ಲಿಸ್ಟ್ ಔಟ್ ಮಾಡ್ಕೊಂಡ್ವಿ. ಯಾವುದು ಮಿಸ್ ಆಗಬಾರ್ದು, ಮಿಸ್ ಆದ್ರೆ ಇನ್ಕಂಪ್ಲೀಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು. ನಾವು ಎಲ್ಲರಿಗೂ ಔಟ್ಫಿಟ್ ಪ್ಲಾನ್ ಮಾಡಿದ್ ಹೇಗೆ ಅಂತ ಅಂದ್ರೆ, ಬ್ಯಾಕಪ್ ಅಂತ ಹೇಳ್ಬಿಟ್ಟು ಟೂ ಔಟ್ಫಿಟ್ಸ್ನ ನಾವು ಪ್ಲಾನ್ ಮಾಡ್ಕೊಂಡ್ವಿ. ಒಂದು ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ಇನ್ನೊಂದನ್ನ ನಾವು ಸೆಟ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೂ ಕೆಲವು ಔಟ್ಫಿಟ್ಸ್ನ ನಾವು ತಗೊಂಡಿದ್ದು ಇಲ್ಲಿ ವಾನ್ ಹುಸೈನ್ ಅಲ್ಲಿ, ಹಾಗೆ ಇನ್ನು ಕೆಲವೊಂದು ಬ್ಯಾಂಗ್ಳೂರ್ ಪೋತೀಸಲ್ಲಿ ಪರ್ಚೇಸ್ ಮಾಡಿದ್ವಿ. ಪಾಪು ಔಟ್ಫಿಟ್ಸ್ ಎಲ್ಲಾನು ನಾವು ಪರ್ಚೇಸ್ ಮಾಡಿದ್ದು ಬ್ಯಾಂಗ್ಳೂರ್ ಪೋತೀಸಲ್ಲಿನೇನೆ. ನಮಗೆ ಕೆಲವೊಂದು ಸೀರೆಗಳನ್ನ ನಾವು ಹಾಸನಲ್ಲಿ ಪರ್ಚೇಸ್ ಮಾಡಿದ್ವಿ, ಇನ್ನು ಕೆಲವನ್ನ ಪೋತೀಸಲ್ಲಿ ತಗೊಂಡಿದ್ದು. ಬ್ಯಾಂಗ್ಳೂರ್ ಶಾಪಿಂಗ್ ಮಾಡಿದ್ದು ಕ್ಲಿಪ್ಪಿಂಗ್ಸ್ ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ, ಅದು ಸಿಕ್ಕರೆ ಮತ್ತೆ ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇದಿಷ್ಟು ನಮ್ಮ ಔಟ್ಫಿಟ್ ಪ್ಲಾನಿಂಗ್ ಆಗಿತ್ತು. ಈಗ ನೆಕ್ಸ್ಟ್ ನಾವು ರಿಟರ್ನ್ ಗಿಫ್ಟ್ಸ್ ಮಕ್ಕಳಿಗೆ ಏನು ಕೊಡೋದು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿಕೊಂಡು ಅದಕ್ಕೆ ಹೇಳಿ ಪರ್ಚೇಸ್ ಮಾಡೋಣ ಅಂತ ಬಂದಿದ್ವಿ.
ಆಗಲೇ ಸೆಟ್ ತೋರಿಸ್ಬೇಕಾದ್ರೆ ತಗೋಬೇಕಿತ್ತು, ಚೆನ್ನಾಗಿರೋದು.
ಹಾಗೆ ಸ್ವಲ್ಪ ನಮಗೆ ಜ್ಯುವೆಲರಿ ಬುಕಿಂಗ್ ಇತ್ತು, ಅದನ್ನು ಸಹ ಮಾಡ್ಕೊಂಡ್ವಿ. ಇಲ್ಲಿ ಮನೆ ಹತ್ರನೇ ಇರೋದು ಇದು ಶಾಪು. ನಾವೇನಾದರೂ ಬೇಕು ಅಂದರೆ ಸಡನ್ ಆಗಿ ಇಲ್ಲಿ ಬಂದರೆ ಎಲ್ಲ ಸಿಗತ್ತೆ. ಸೊ ಇಲ್ಲೇ ಬರ್ತೀವಿ. ಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್ಸ್ ಅಂತ ಹೇಳ್ಬಿಟ್ಟು ಇದು ಹಾಸನಲ್ಲಿ. ಹಾಗೆ ಕೇಕ್ ಕಟಿಂಗ್ ನಮ್ಮ ಪ್ಲಾನಲ್ಲಿ ಇದ್ದಿದ್ರಿಂದ ಕೇಕ್ನ ಆರ್ಡರ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ಬೇಕ್ರಿಗೆ ಬಂದಿದ್ವಿ.
ಇರೋದು.
ಆ್ಯಕ್ಚುಲಿ ನಮ್ಮ ಪ್ಲಾನ್ ಇದ್ದಿದ್ದು ಕೇಕ್ ಸಿಂಪಲ್ ಇರಬೇಕು, ತುಂಬ ಡಿಸೈನ್ಸ್ ಇದ್ದರೆ ವೇಸ್ಟ್ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಿಂಪಲ್ ಡಿಸೈನ್ನ ಪ್ಲ್ಯಾನ್ ಮಾಡಿ ಇಲ್ಲಿ ಕೊಟ್ವಿ ಆರ್ಡರ್ನ. ನೆಕ್ಸ್ಟು ನಾವು ಏನೇನೆಲ್ಲ ಗಿಫ್ಟ್ನ ಪ್ಯಾಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ ರಿಟರ್ನ್ ಗಿಫ್ಟ್ಸ್ ಮಕ್ಕಳಿಗೆ ಅಂತ ಅಂದರೆ, ಹುಡುಗಿರಿಗೆ ಬೇರೆ ಥರ, ಹುಡುಗರಿಗೆ ಬೇರೆ ಥರ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಬ್ರಿಗೂ ಬೇರೆ ಬೇರೆ ಥರ ಪೌಚಸ್ ತೊಗೊಂಡಿದ್ವಿ. ಹುಡುಗರಿಗೆ ರೆಡ್ ಕಲರ್ ಹಾಗೆ ಆಂಗ್ರಿ ಬರ್ಡ್ ಥೀಮಲ್ಲಿರೋ ಥರ, ಹುಡುಗಿರಿಗೆ ಬಾರ್ಬಿ ಥೀಮಲ್ಲಿರೋದು ಬ್ಲೂ ಕಲರ್ ತೊಗೊಂಡಿದ್ವಿ. ಎಲ್ಲದಕ್ಕೂ ಸ್ಮೈಲಿ, ಹಾಗೆ ಹುಡುಗಿರಿಗೆ ರಬ್ಬರ್ ಬ್ಯಾಂಡ್ ಆ ಥರದ್ದೆಲ್ಲನೂ ಪ್ಲ್ಯಾನ್ ಮಾಡಿಕೊಂಡು ಹಾಕಿ ಇಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಪ್ಯಾಕಿಂಗ್ ಎಲ್ಲ ನಾವೇ ಮಾಡ್ಕೊಂಡ್ವಿ, ನಾವೇ ಮಾಡ್ಕೊಳ್ಳೋಣ ಮನೇಲಿ ಎಲ್ಲ, ನಮ್ಗೆ ಏನೇನು ಬೇಕೋ ಎಲ್ಲ ನಾವೇ ಫಿಲ್ ಮಾಡ್ಬಿಟ್ಟು ಪ್ಯಾಕ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಂಡ್ವಿ.
ಹ್ಮ್ ಎಲ್ಲರೂ ಶೈವ ಶೈವ ಅಂತ ಅಂದ್ರೆ ಕ್ಯಾಸ್ಟ್ ಅಂತಾರ.
ಇದು ಮಗು ಫಂಕ್ಷನ್ ಆಗಿರೋದ್ರಿಂದ ಗೇಮ್ಸ್ನ ಇನ್ಕ್ಲೂಡ್ ಮಾಡಿದ್ರೆ ಫನ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ದೊಡ್ಡೋರ್ಗೆ ಬೇರೆ ಥರ ಗೇಮ್ಸ್ ಹಾಗೆ ಮಕ್ಕಳಿಗೆ ಬೇರೆ ಥರ ಗೇಮ್ಸ್ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡ್ವಿ. ಅದ್ರ ಪ್ರಕಾರ ಗೆದ್ದೋರ್ಗೆ ಏನಾದರೂ ಪ್ರೈಸ್ ಕೊಡಬೇಕಲ್ವಾ ಅಂತ ಹೇಳಿ ದೊಡ್ಡೋರ್ಗೆ ಕಿಚನ್ ಐಟಮ್ಸ್ ಹಾಗೆ ಮಕ್ಕಳಿಗೆ ಕಾಫಿ ಮಗ್ ಅಂತ ಹೇಳ್ಬಿಟ್ಟು ಕೊಡೋಣ ಅಂತ ಹೇಳಿ ಇಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಇದು ಯಾವುದು ನಾವು ಒಂದೇ ದಿನದಲ್ಲಿ ಮಾಡಿರೋದಲ್ಲ, ಇದು ಎಲ್ಲಾನು ನಾನು ಒಂದೊಂದು ಬೈಟ್ಸ್ನ ತಗೊಂಡು ಇಲ್ಲಿ ಆ್ಯಡ್ ಮಾಡಿ ಒಂದು ಫುಲ್ ಲೆಂತ್ ವ್ಲಾಗ್ನ ಮಾಡಿದ್ದೀನಿ.
ಏನೋ ಮಾಡ್ತಾ ಇದೀಯಪ್ಪ?
ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೆಕೋರೇಷನ್ ಹೇಗೆ ಪ್ಲಾನ್ ಮಾಡಿದ್ವಿ, ಹಾಗೆ ಫೋಟೋಶೂಟ್ ಎಲ್ಲ ಹೇಗೆ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ.
ಬಿಡಪ್ಪ.
ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಮೆಂಟ್ ಮಾಡಿ.
ಹಾಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ tata, bye bye, take care.